ನಮಸ್ಕಾರಗಳು. ನಾನು ಸಾವಿತ್ರಿ ಅಂತ, ಪ್ರಥಮ PUC. ನಿರಾಕರಣೆ ಎನ್ನುವ ಪಾಠದಿಂದ 1 ಅಂಕ ಮತ್ತು 2 ಅಂಕದ ಪ್ರಶ್ನೆಗಳು. ಇದು ವಿದ್ಯಾರ್ಥಿಗಳ ಇಚ್ಛೆ ಮೇರೆಗೆ ಎಂದು ತಿಳಿಪಡಿಸುತ್ತಾ, ಮೊದಲನೇ ಪ್ರಶ್ನೆ, ರಕ್ಷಾಕರಂಡವು ಯಾರ ಕೈಯಿಂದ ಕೆಳಗೆ ಬಿದ್ದಿತು? ಇದಕ್ಕುತ್ತರ, ರಕ್ಷಾಕರಂಡವು ಭರತನ ಕೈಯಿಂದ ಕೆಳಗೆ ಬಿದ್ದಿತು ಅಂತ ಬರೆಯಿರಿ. ಭರತನ ತಂದೆಯ ಹೆಸರು ಏನು? ಭರತನ ತಂದೆಯ ಹೆಸರು ದುಷ್ಯಂತ ಅಂತಂದು. ಶಕುಂತಲೆಯ ತಾಯಿಯ ಹೆಸರು ಏನು? ಶಕುಂತಲೆಯ ತಾಯಿಯ ಹೆಸರು ಮೇನಕೆ ಅಂತಂದು. ಯಾರ ಶ್ರೇಯಸ್ಸಿಗಾಗಿ ಶಕುಂತಲೆ ಅರಮನೆಗೆ ಬಂದಿದ್ದಾಳೆ? ಭರತನ ಶ್ರೇಯಸ್ಸಿಗಾಗಿ ಶಕುಂತಲೆ ಅರಮನೆಗೆ ಬಂದಿದ್ದಾಳೆ. ಇಲ್ಲಿ ಮುಂದಿನ ಪ್ರಶ್ನೆ, ಶಕುಂತಲೆಯ ಅಂತಃಪುರದಿಂದ ದುಷ್ಯಂತ ಹೇಗೆ ಹೊರ ನಡೆದನು? ಶಕುಂತಲೆಯ ಅಂತಃಪುರದಿಂದ ದುಷ್ಯಂತ ಭಾರವಾದ ಹೆಜ್ಜೆಗಳನ್ನು ಹಾಕುತ್ತಾ ಹೊರ ನಡೆದನು. ಇದು 1 ಅಂಕದ ಪ್ರಶ್ನೆಗಳು. ಇನ್ನು 2 ಅಂಕದ ಪ್ರಶ್ನೆಗಳು ನಿಮಗಾಗಿ. ಆರ್ಯಪುತ್ರ ಬಂದಿದ್ದಾನೆ ಎಂದಾಗ ಶಕುಂತಲೆಯ ಪ್ರತಿಕ್ರಿಯೆ ಏನಾಗಿತ್ತು? ಆರ್ಯಪುತ್ರ ಬಂದಿದ್ದಾನೆ ಎಂದು ಕೇಳಿದಾಗ ಶಕುಂತಲೆ ಈ ಮಾತನ್ನು ಕೇಳಿಸಿಕೊಳ್ಳಲು ಅವಳಿಗೆ ಬಹಳಷ್ಟು ಕ್ಷಣ ಆತನಿಗಾಗಿ ಕಾದಿರ್ತಾಳೆ. ಅದೆಷ್ಟು ಸಲ ನಾನು ಈ ಕ್ಷಣವನ್ನು ಕಲ್ಪಿಸಿಕೊಂಡು ನಿರೀಕ್ಷೆಯ ನೋವನ್ನು ಸಹಿಸಿರುವ ಶಕ್ತಿ ಪಡೆದಿದ್ದಿಲ್ಲ. ಈಗಲೂ ಸಹ ಇದು ದುಷ್ಯಂತ ಬಂದಿದ್ದು ನನ್ನ ಕಲ್ಪನೆಯೇ ಅನ್ನುವಂತಹ ಒಂದು ವಿಚಾರದಲ್ಲಿ ಈ ಶಕುಂತಲೆ ಇದ್ದಾಳೆ ಅಂತಂದು ಬರೀರಿ ಮಕ್ಕಳ. ಎರಡನೇ ಪ್ರಶ್ನೆ, ಅಪರಾಜಿತ ಬಳ್ಳಿಯ ಗುಣ ಯಾವುದು? ಅಪರಾಜಿತ ಬಳ್ಳಿಯ ಗುಣ, ತಂದೆ ತಾಯಿಯನ್ನು ಹೊರತುಪಡಿಸಿ ಉಳಿದಂಥವರು ಮುಟ್ಟಿದರೆ ಅದು ಹಾವಾಗಿ ಕಚ್ಚುತ್ತದೆ ಎನ್ನುವುದು ಈ ಒಂದು ಬಳ್ಳಿಯ ಗುಣ ಆಗಿತ್ತು ಅಂತ. ಶಕುಂತಲೆಯ ತನ್ನ ಬದುಕು ಏನಾಗಿದೆ ಎಂದು ಯೋಚಿಸುತ್ತಾಳೆ. ಶಕುಂತಲೆ ತನ್ನ ಬದುಕು ಏನಾಗಿದೆ ಅಂದರೆ ಅದು ಒಂದು ಅಗ್ನಿಕುಂಡವಾಗಿದೆ, ಬೆಂಗಾಡಾಗಿದೆ, ದಾವಾನಲವಾಗಿದೆ, ಬತ್ತಿ ಹೋದ ಸಮುದ್ರವಾಗಿದೆ ಅಂತಂದು ತನ್ನ ಬದುಕಿನ ವಿವರಣೆಯನ್ನು ಈ ಒಂದು ಪಾಠದಲ್ಲಿ ನಾವು ತಿಳಿದುಕೊಳ್ಬೋದು ಅಂತ. ಶಕುಂತಲೆ ಕಂಚಿನ ಧ್ವನಿಯ ದುಷ್ಯಂತನಿಗೆ ಹೇಳಿದ್ದೇನು ಅಂತಂದು, ಇದು 2 ಅಂಕಕ್ಕ. ಶಕುಂತಲೆ ಬಹಳಷ್ಟು ವರ್ಷಗಳವರೆಗೆ ದುಷ್ಯಂತನ ಬರುವಿಕೆಗಾಗಿ ಕಾದು ಕಾದು ಕನವರ್ಷಿ ಅವಳ ಮನಸ್ಸು ಏನಾಗಿರ್ತದಪ್ಪ ಅಂದರೆ ಬಹಳಷ್ಟು ನಿರಾಸೆಯಲ್ಲಿ ಇದ್ದಿರ್ತಾ ಇದೆ. ತನ್ನ ಮಗನಾದಂಥ ಭರತನಗೋಸ್ಕರವಾಗಿ ಅರಮನೆಗೆ ಬಂದಂತಹ ಆಕೆಯನ್ನು ಮಾತನಾಡಿಸಲು ದುಷ್ಯಂತ ಬರ್ತಾ ಇದ್ದಾನೆ. ಆಕೆಯನ್ನ ಮನಸ್ಸನ್ನು ಶಾಂತಗೊಳಿಸುವುದಿಲ್ಲವೇ ಅಂತಂದು ಕೇಳಿದಾಗ, ನಿಲ್ಲು ಮಹಾರಾಜ ಎಂದು ಕಂಚಿನ ಧ್ವನಿಯಲ್ಲಿ ಶಕುಂತಲೆ ದುಷ್ಯಂತನಿಗೆ ಹೇಳುತ್ತಾಳೆ ಅಂತಂದು. ಅರಮನೆಗೆ ಯಾವ ಕಾರಣಕ್ಕಾಗಿ ಬಂದಿದ್ದೇನೆ ಎಂದು ಶಕುಂತಲೆ ಹೇಳುತ್ತಾಳೆ ಅಂತಂದು. ಮುಂದಿನ ಉತ್ತರಾಧಿಕಾರಕ್ಕಾಗಿ, ನಿಮ್ಮ ಉತ್ತರಾಧಿಕಾರಕ್ಕಾಗಿ ನಾನು ನನ್ನ ಮಗನಗೋಸ್ಕರವಾಗಿ ನಾನು ಬಂದಿದ್ದೇನೆ. ನಾವಿಬ್ಬರೂ ಕೂಡ ಈ ಒಂದು ಕಾರ್ಯವನ್ನು ಮಾಡಬೇಕಾಗಿದೆ. ಆತನಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕಾಗಿದೆಯೇ ಅನ್ನುವಂತಹ ಮಾತುಗಳನ್ನು ಈ ಯಾರಪ್ಪ ಅಂತಂದರೆ ಶಕುಂತಲೆ ದುಷ್ಯಂತನಿಗೆ ಹೇಳುತ್ತಾಳೆ. ಆತನ ವಿದ್ಯಾಭ್ಯಾಸ, ತರಬೇತಿ ಸರಿಯಾಗಿ ನಡೆಯಬೇಕು. ನನ್ನ ನಂತರ ಈ ಸಾಮ್ರಾಜ್ಯದ ಕೀರ್ತಿಯನ್ನು ಎಲ್ಲ ಕಡೆ ಹರಡುವಂತೆ ನೋಡಿಕೊಳ್ಳಬೇಕು. ಅವನನ್ನು ಹಾಗೆ ಬೆಳೆಸುವ ಜವಾಬ್ದಾರಿ ನಮ್ಮಿಬ್ಬರದು ಇದೆ ಅನ್ನುವ ಮಾತನ್ನು ಶಕುಂತಲೆ ದುಷ್ಯಂತನಿಗೆ ಹೇಳುತ್ತಾಳೆ. ಕೊನೆಯ ಪ್ರಶ್ನೆ 2 ಅಂಕಕ್ಕೆ, ದುಷ್ಯಂತ ರಾಜನು ಶಕುಂತಲೆ ಅಂತಃಪುರದಿಂದ ಹೊರ ನಡೆದಾಗ ಆತನ ಮನಸ್ಥಿತಿ ಹೇಗಿತ್ತು ಅಂತ. ಶಕುಂತಲೆ ಅಂತಃಪುರದಿಂದ ದುಷ್ಯಂತ ರಾಜನು ಹೊರ ನಡೆದಾಗ ಅವಮಾನ, ನಿರಾಸೆಗಳಿಂದ ಕೂಡಿದಂತಹ ಮನಸ್ಥಿತಿ, ಭಾರವಾದಂತಹ ಹೆಜ್ಜೆಗಳನ್ನಿಡುತ್ತಾ ನಿಧಾನವಾಗಿ ಆತ ಸಾಗ್ತಾ ಇದ್ದಾನೆ ಅಂತ. ಇಷ್ಟು 1 ಅಂಕ, 2 ಅಂಕವನ್ನು ನೀವು ಕೇಳಿಕೊಂಡು ಬರೀರಿ ಅಂತಂದು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.